A1 Kannada news Haveri, ನಾನು ಬೀರೇಶ್ ಪೂಜಾ. ಸರ್ಕಾರಿ ಕಾಲೇಜುಗಳ ಪ್ರಥಮ ದರ್ಜೆಯ ಉಪನ್ಯಾಸಕರನ್ನು ಕಾಯಂಗೊಳಿಸುವಂತೆ ರಾಣೆಬೆನ್ನೂರಿನಲ್ಲಿ ಪ್ರತಿಭಟನೆ ಮಾಡಲಾಯಿತು.
ಸರ್ಕಾರಿ ಪ್ರಥಮ ದರ್ಜೆಯ ಉಪನ್ಯಾಸಕರು ಕಾಯಮತಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಇವತ್ತು ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ರೈತ ಸಂಘದ ನೇತೃತ್ವದಲ್ಲಿ, ಶ್ರೀಯುತ ರವೀಂದ್ರ ಗೌಡ ಪಾಟೀಲ್ ನೇತೃತ್ವದಲ್ಲಿ ಇವತ್ತು ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ಬಹುಶಃ ಭಾಳ ವರ್ಷಗಳಿಂದ ಈ ಕಾಯಮತಿಗೆ ರಾಜ್ಯಾದ್ಯಂತ ಏನು ಹೋರಾಟಗಳು ನಡೀತಾ ಇದ್ದಾವೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿರೋಧ ಪಕ್ಷ ನಾಯಕರಾದಾಗ ತಮ್ಮ ಸರ್ಕಾರ ಬಂದು ಕೂಡ ಈ ಕಾಯಮತಿ ಮಾಡ್ತೇವೆ ಅಂತ ಹೇಳ್ಕೊಂಡಿದ್ರು. ಅದನ್ನು ಸಂಪೂರ್ಣವಾಗಿ ನಾವು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸುವ ಮೂಲಕ, ಈ ಹೋರಾಟದ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವ್ರು ಗಮನ ಹರಿಸುವಂಥ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ಏನು ರವೀಂದ್ರ ಗೌಡ ಪಾಟೀಲ್ ನೇತೃತ್ವದಲ್ಲಿ ಏನು ಹೋರಾಟಕ್ಕೆ ನಾವು ಬಂದಿದ್ದೇವೆ, ಅವರು ಸಂಪೂರ್ಣವಾದ ಬೆಂಬಲ ವ್ಯಕ್ತಪಡಿಸುವಂತಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಏನು ಇವತ್ತು ರಾಜ್ಯಾದ್ಯಂತ ಈ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂಗೊಳಿಸಬೇಕು ಅಂತಂದೇಳಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಆದಷ್ಟು ಬೇಗನೆ ನ್ಯಾಯಸಮ್ಮತವಾಗಿರ್ತಕ್ಕಂಥ ಇವರ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಮುಂದೆ ಬರಬೇಕು. ನಾವು ಕೂಡ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಪರವಾಗಿ ಮತ್ತು ರಕ್ಷಣಾ ವೇದಿಕೆಯ ಪರವಾಗಿ ಈ ಹೋರಾಟಗಾರರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಇವತ್ತು ಸಾಕಷ್ಟು ಉಪನ್ಯಾಸಕರು ಈ ಒಂದು ಹುದ್ದೆಯನ್ನೇ ನಂಬಿ ಇವತ್ತು ಜೀವನ ನಡೆಸ್ತಾ ಇದ್ದಾರೆ. ಈಗಾಗಲೇ ಎಷ್ಟೋ ಉಪನ್ಯಾಸಕರು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಂಥವರು, ಇದರ ಬಗ್ಗೆ ಭರವಸೆಯನ್ನು ಇಟ್ಕೊಂಡು ಜೀವನ ಕಳೆದಂಥವರು ಎಷ್ಟೋ ಮಂದಿ ಈಗಾಗಲೇ ತೀರಿ ಹೋಗಿರುವುದು ನಿಜವಾಗ್ಲೂ ಬೇಸರದ ಸಂಗತಿ. ಇನ್ನು ಮುಂದೆ ಆದರೂ ಕೂಡ ಸರ್ಕಾರ ಎಚ್ಚೆತ್ತು ಇವರನ್ನು ಕಾಯಂಗೊಳಿಸಬೇಕು. ಇವತ್ತು ಯಾವುದೇ ಭದ್ರತೆ ಇಲ್ಲದೆ ಇವರ ಜೀವನ ಅಯೋಮಯವಾಗಿರುವುದು ನಿಜವಾಗಲೂ ಬೇಸರದ ಸಂಗತಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉನ್ನತ ಶಿಕ್ಷಣ ಸಚಿವರು ಆದಷ್ಟು ಬೇಗನೆ ಇದರ ಬಗ್ಗೆ ಗಮನ ಹರಿಸಬೇಕು. ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟ ರೈತ ಸಂಘಟನೆ ಇವರನ್ನೆಲ್ಲ ಕಟ್ಟಿಕೊಂಡು ರಸ್ತೆಗಿಳಿದು ತೀವ್ರತರವಾದ ಹೋರಾಟವನ್ನು ಖಂಡಿತವಾಗ್ಲೂ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇವೆ.
ಸರ್, ಪ್ರಣಾಳಿಕೆಯಲ್ಲಿ ಇದ್ಮೇಲೂ ಕೂಡ ಹೋರಾಟ ಮಾಡಿ ಕಾಯಂಗೊಳಿಸ್ತಕ್ಕಂಥ ಪರಿಸ್ಥಿತಿ ಸರ್ಕಾರದಲ್ಲಿ ನಿರ್ಮಾಣ ಆಗಿದೆ ಅಂತ.
ಸ್ಥಳೀಯ ಶಾಸಕರು ಮೊನ್ನೆ ಅಧಿವೇಶನದಲ್ಲಿ ಮಾತಾಡ್ತೀನಿ ಅಂತಕ್ಕಂಥ ಒಂದು ಭರವಸೆಯನ್ನು ಹೇಳಿದ್ರಂತೆ. ಆದರೆ ಅದು ಸಮಯದ ಅಭಾವ. ಸರ್ಕಾರ ಕೂಡ ಗ್ಯಾರಂಟಿ ಯೋಜನೆಗಳಲ್ಲಿ ಸಿಕ್ಕೊಂಡು ಒದ್ದಾಡ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಈ ವಿಚಾರವಾಗಿ ಭಾಳಷ್ಟು ಗಂಭೀರವಾಗಿ ತೆಗೆದುಕೊಂಡು ಇವರ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಶ್ರೀನಿವಾಸ್ ನಲ್ವಾಗ್ಲ ಅಂತೇಳಿ ಅತಿಥಿ ಉಪನ್ಯಾಸಕ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಕರ್ನಾಟಕದಲ್ಲಿ 432 ಕಾಲೇಜುಗಳಿದ್ದಾವೆ ಸರ್. ನಮ್ಮದು ಹಲವಾರು ವರ್ಷಗಳಿಂದ, ಸುಮಾರು 25 ವರ್ಷಗಳಿಂದ ನಾವು ನಿರಂತರ ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಈ ವೃತ್ತಿಯನ್ನು ನಂಬಿ ನಾವು ಬೇರೆ ಉದ್ಯೋಗಕ್ಕೆ ಅರ್ಜಿ ಹಾಕದೇ ಇರತಕ್ಕಂಥ ವಯೋಮಿತಿ ಮೀರಿ ನಿವೃತ್ತಿ ಅಂಚಿನಲ್ಲಿ ಬಂದು ನಿಂತಿರ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂಥೇಳಿ ನಾವು ಘೋಷವಾಕ್ಯದಲ್ಲಿ ಹೇಳ್ತೇವೆ ಹೊರತು ಇವತ್ತು ಗುರುವನ್ನು ಬೀದಿ ತಂದಿರತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ನಮ್ಮನ್ನು ಬೀದಿ ತಂದು ನಿಲ್ಲಿಸಿರ್ತಕ್ಕಂಥ ವ್ಯವಸ್ಥೆದೊಳಗೆ ನಾವು ಇವತ್ತು ಬದುಕ್ತಾ ಇದ್ದೀವಿ. ನಾವು ಪೂರ್ಣಕಾಲಿಕ ಉಪನ್ಯಾಸಕರಂತೆ UGC ಅರ್ಹತೆಯನ್ನು ಹೊಂದಿ ನೆಟ್, ಸ್ಲೆಟ್, PhD ಈ ರೀತಿಯಾಗಿರ್ತಕ್ಕಂಥ ಅರ್ಹತೆ ಹೊಂದಿದ್ರೂ ಸಹಿತ ಪೂರ್ಣಕಾಲಿಕ ಉಪನ್ಯಾಸಕರಿಗೆ ಇವತ್ತು 80, 70, 80 ಸಾವಿರ ಕೊಡ್ತಾ ಇದ್ದಾರೆ. ನಮಗೆ 26, 28, 30, 32 ಸಾವಿರ ಕೊಡ್ತಾ ಇದ್ದಾರೆ. ಇದು ತಾರತಮ್ಯ. ನಾವು ಇವತ್ತು ಮೌಲ್ಯಮಾಪನ ಮಾಡ್ತೇವೆ, ಜೊತೆ ನ್ಯಾಕ್ ವರ್ಕನ್ನು ಮಾಡ್ತೇವೆ, ಆಮೇಲೆ ಸ್ಕ್ವಾಡ್ ಡ್ಯೂಟಿ ಇಂಥವೆಲ್ಲ ಇತರೆ ಕಾರ್ಯಗಳಲ್ಲಿ ನಾವು ಸಹಿತ ಪೂರ್ಣಕಾಲಿಕ ಉಪನ್ಯಾಸಕರಂತೆ ಮಾಡ್ತಾ ಇದ್ದೇವೆ. ಆದರೆ ಸರ್ಕಾರಕ್ಕೆ ಇವತ್ತು ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಹಿಂದಿನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಚುನಾವಣಾ ಪ್ರಣಾಳಿಕೆ ಒಳಗೆ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದರು. ಇವತ್ತು ಅವರೇ ಮುಖ್ಯಮಂತ್ರಿ ಅದಾರೆ. ದಯವಿಟ್ಟು ಭಾಳ ಜನ ಈ ವೃತ್ತಿಯನ್ನು ನಂಬಿ ಬೇರೆ ವೃತ್ತಿಯನ್ನು ಮಾಡದೆ ಇದು ಒಂದು ನೋಬೆಲ್ ಪ್ರೊಫೆಷನ್ ಅಂತ ಹೇಳಿ ಇವತ್ತು ಈ ವೃತ್ತಿಯೊಳಗೆ ಬಂದು ಗೌರವಯುತವಾಗಿ ಪಾಠ ಪ್ರವಚನಗಳನ್ನು ಮಾಡಿ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ವಿದ್ಯಾರ್ಥಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥವ್ರು ನಾವು ಇವತ್ತು ಬೀದಿ ಬಂದಿದ್ದೇವೆ. ದಯವಿಟ್ಟು ಸರ್ಕಾರ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡದೆ ಇವತ್ತು ಮುಖ್ಯಮಂತ್ರಿಗಳು ನಮ್ಮ ಸಮಸ್ಯೆಯನ್ನು ಬೇಗನೆ ಬಗೆಹರಿಸಬೇಕು. ತಿಂಗ್ಳುಗಟ್ಟಲೆ ಪಾಠ ಪ್ರವಚನಗಳಿಲ್ದೇ ಮಕ್ಕಳು ಇವತ್ತು ಬೀದಿ ಬಿದ್ದಿದ್ದವು. ಅವರ ನೋವಿನ ಸಮಸ್ಯೆ ಅರ್ಥ ಆಗ್ತಾ ಇದೆ, ಬಟ್ ನಮ್ಮ ಜೀವನಕ್ಕೆ ಭದ್ರತೆ ಇಲ್ಲ. ದಯವಿಟ್ಟು ಸರ್ಕಾರ ನಮ್ಮ ಭದ್ರತೆ, ನಮ್ಮ ಜೀವನಕ್ಕೆ ಶಾಶ್ವತವಾದಂಥ ಪರಿಹಾರವನ್ನು ಬೇಗನೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಈ ಮಾಧ್ಯಮದ ಮೂಲಕ.
ಆಗ್ಲೇಬೇಕು, ಆಗ್ಲೇಬೇಕು.
ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಣೆಬೆನ್ನೂರಿಂದ ಶಿಲ್ಪಾ ಅಂತ ಹೇಳಿ, ರಸಾಯನಶಾಸ್ತ್ರ ವಿಭಾಗ. ನಾವೀಗಾಗಲೇ 30 ದಿನ ಆಯಿತು ಸರ್, ನಾವೀಗ ಅತಿಥಿ ಉಪನ್ಯಾಸಕರು ಹೋರಾಟ ಮಾಡ್ತಾಯಿದ್ದು. ಇದುವರೆಗೂ ಯಾವುದೇ ಬೆಳವಣಿಗೆಗಳು ನಮ್ಮಲ್ಲಿಗೆ ಬಂದಿಲ್ಲ. ದಯವಿಟ್ಟು ನಾವು CM ಸರು ಮತ್ತು DKಶಿ ಸರ್ಗೂ ಮತ್ತು MC Sudhakar ಸರ್ಗೆ ಮನವಿ ಮಾಡ್ಕೊತೀವಿ, ದಯವಿಟ್ಟು ನಮ್ಮ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಯಾಕೆ ಅಂದರೆ ಸರ್, ನಾವು ಬರೀ ಈಗ 11,000 ಜನ ಇದ್ದೀವಿ ಅತಿಥಿ ಉಪನ್ಯಾಸಕರು. ಇಲ್ಲಿ ಕಾಯಂನವ್ರು ಹೆಂಗೆ ಮಾಡ್ತಾರೋ ಅಷ್ಟೇ ವರ್ಕ್ನ ನಾವು ಕೂಡ ಮಾಡ್ತೀವಿ. ಅವ್ರಿಗೆ ಲಕ್ಷಗಟ್ಟಲೆ ಪಗಾರ ಕೊಡಿ ಸರ್, ನಾವು ಬೇಡನಲ್ಲ, ನಾವು ಅಷ್ಟೇ ಕ್ವಾಲಿಫೈಡ್ ಇದ್ದೀವಿ, ನಮಗೆ ಯಾಕೆ ಕಡಿಮೆ? ಈ ಒಂದು ಪ್ರೊಸೆಸ್ಸು ನಾವೇನು ಕಾಯಂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಪಶ್ಚಿಮ ಬಂಗಾಳದಲ್ಲಿ, ಹರಿಯಾಣದಲ್ಲಿ, ಡೆಲ್ಲಿದಲ್ಲಿ ಎಲ್ಲ ಕಡೆನೂ ಕಾಯಂ ಆಗಿದೆ ಸರ್. ಸೇವಾ ಭದ್ರತೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಯಾಕೆ ಇಲ್ಲ? ಇದು ಒಂದು ಪ್ರಶ್ನೆ ನನಗೆ ಸಿದ್ದರಾಮಯ್ಯನವ್ರ ಹತ್ರ. ನೀವೆಲ್ಲರೂ ಸೇರಿ ನಮ್ಮ ಪರವಾಗಿ ದಯವಿಟ್ಟು ಕೇಳಿ ಸರ್. Thank you.
Sir ನಮಸ್ಕಾರ ಸರ್, ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಣೆಬೆನ್ನೂರು ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್. ನಾವುಗಳು ಸುಮಾರು 15-20 ವರ್ಷದಿಂದ ಜೀತದ ಆಳುಗಳಂತೆ ಕೆಲಸ ಮಾಡ್ತಾ ಇದ್ದೀವಿ. ನಾವು ಏನು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂಥೇಳಿ. ಇಲ್ಲಿ ಪೂರ್ಣಕಾಲಿಕ ಉಪನ್ಯಾಸಕರು ಏನು ಕೆಲಸ ಮಾಡ್ತಾ ಇದ್ದಾರೆ ಅದನ್ನೇ ನಾವು ಕೂಡ ಮಾಡ್ತಾ ಇದ್ದೀವಿ. ವ್ಯತ್ಯಾಸ ಅಂದರೆ ಏನು, ಒಂದು ಪೀರಿಯಡಿನ ವ್ಯತ್ಯಾಸ. ಆದರೆ ಅವ್ರಿಗಿಂತ ಹೆಚ್ಚಿನ ಕೆಲಸವನ್ನು ನಾವು ಮಾಡ್ತಾ ಇದ್ರೂ ಕೂಡ ನಮಗೆ ಸಮಾನ ವೇತನ ಸಿಗ್ತಾ ಇಲ್ಲ. ನಾವು ಹಲವಾರು ವರ್ಷಗಳಿಂದ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟ ನಮ್ಮದು ಮಾಡು ಇಲ್ಲವೇ ಮಡೆ.
ಈ ಹೋರಾಟದಲ್ಲಿ ನಮಗೇನಾದರೂ ಒಂದು ಪ್ರತಿಫಲ ಸಿಗಲೇಬೇಕು. ನಾವಿಷ್ಟು ವರ್ಷ ನಮ್ಮ ಒಂದು ಆಯುಷ್ಯನ ಈ ಸರ್ಕಾರಿ ಕೆಲಸಕ್ಕೆ ಮುಡುಪಾಗಿಟ್ಟು ನಮ್ಮೆಲ್ಲ ಕುಟುಂಬದ ಸಮಸ್ಯೆಗಳನ್ನ ಬದಿಗೊತ್ತು ನಾವು ನಮ್ಮ ಕೆಲಸವನ್ನು ನಿರ್ವಹಿಸಿದ್ವಿ. ಸೊ ಹೀಗಾಗಿ ನಮಗೆ ಸೇವಾ ಕಾಯಮತಿಯನ್ನು ಮಾಡಿಕೊಡ್ಬೇಕಂತೇಳಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಹತ್ರ ನಾವು ತಮ್ಮೆಲ್ಲ ಅತಿಥಿ ಉಪನ್ಯಾಸಕರ ಪರವಾಗಿ ತಮ್ಮ ಹತ್ರ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ನಮ್ಮ ಮನವಿಯನ್ನು ಪರಿಗಣಿಸಿ ನಮಗೆ ಸೂಕ್ತವಾದಂಥ ಸೇವಾ ಭದ್ರತೆಯನ್ನು ಕೊಡ್ತೀರಿ ಅನ್ನುವಂಥ ಆಶಾಭಾವನೆಯನ್ನು ನಾವು ಹೊಂದಿರ್ತೀವಿ ಸರ್. ಧನ್ಯವಾದ.
ಬೋಲೋ ಭಾರತ್.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news ಸದಾ ನಿಮ್ಮೊಂದಿಗೆ.